ಮೆರವಣಿಗೆ ಅಂದ್ರೆ ಸ್ಟಾರ್ಟಿಂಗ್ ಅದೇ ನಿಮ್ಗೆ ಹೌದು, ಅದೊಂದೇ ಹಾ ನಾವು
ತೀರ್ಮಾನ
ಮೊದಲು ಏನ್ ಮಾಡ್ಕೊಂಡಿದ್ವಿ, ನಾವು ಗಾಂಧಿ ಒಂದಿಂದ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ.
ಜೇಬಲ್ಲಿ
ಕಾರಣಾಂತರಗಳಿಂದ ಬಿಸಿಲು ಜಾಸ್ತಿ ಇರೋದಕ್ಕೆ ಫಸ್ಟ್ ವೇದಿಕೆ ಕಾರ್ಯಕ್ರಮ ಮಾಡಿ ಇಲ್ಲೇ ಈ ಜಾಗದಲ್ಲೇ, ದಯವಿಟ್ಟು ಅದನ್ನ ಸ್ವಲ್ಪ ಪಾಯಿಂಟ್ ಔಟ್ ಮಾಡಬೇಕು. ಯಾಕಂದ್ರೆ ಇಷ್ಟು ನಾವು ಪ್ರಚಾರ ಮಾಡಿದ್ದು ಗಾಂಧಿ ಒಂದಿಂದ ಪ್ರಾರಂಭವಾಗಿ ಎಂ ಎಂ ಜಿ ರೋಡ್ ಮೇಲೆ ಬಂದು ಎಳೆ ಮಾರ್ಕೆಟ್ ಮುಂದೆ ಹಿಂಗ್ ಬಂದು ಇದು ಮಹಾತ್ಮ ಗುಡಿ ಸರ್ವಜ್ಞ ಪಾರ್ಕ್ ಮುಂದೆ ಹಿಂಗ್ ಬರ್ಬೇಕಾಗ್ತಿತ್ತು.
बटे सारा हो गया लोग बटे
ಈಗ ಯಾಕಣ್ಣ ಅಷ್ಟು ಕಾರ್ಯಕ್ರಮ ಆದ್ಮೇಲೆ ಆಮೇಲೆ ಒಂದಷ್ಟು ದೂರ ಒಂದ್ ನೂರು ಮೀಟರ್ ಅಷ್ಟು ಇನ್ನು ಕಾಲ್ನಡಿಗೆ ಜಾಥಾ ಮಾಡಿ ಕಾರ್ಯಕ್ರಮನ ಅಲ್ಲಿಗೆ ಎಂಡ್. ಅದೇ ಒಂದು ನೂರು ಮೀಟರ್ ಏಳನೇ ತಾರೀಕಿಗೆ ಆಯ್ತು. ಏಳನೇ ತಾರೀಕು ಮತ್ತೆ ಮೊನ್ನೆ ಪ್ರೆಸ್ ಮೀಟ್ ಅಂದ್ರೆ ಯಾವತ್ತು ಯಾವತ್ತು ಪ್ರೆಸ್ ಮೀಟ್ ಆಗಿಲ್ಲ. ಸೊ ಹಾಗಾಗಿ ಅದು ಒ ಬಿ ಸಿದು ಒಂದು ಪ್ರೆಸ್ ಮೀಟ್ ಅಂತ ಇದಾಗ್ಬಿಡ್ತು. ನಿಮ್ಗೆಲ್ಲರೂ ಕರಿಬೇಕು, ಈ ಕಾರ್ಯಕ್ರಮದ ಉದ್ದೇಶ ತಮಗೆ ತಿಳಿಸ್ಬೇಕಂತ ಈ ಒಂದು ತುರ್ತು ಪ ಪತ್ರಿಕಾಗೋಷ್ಠಿ ಕರೆದಿರೋದು. ಆ ಆದ್ರೂ ಕೂಡ ಇಷ್ಟು ತಡವಾಗಿ ಹೇಳಿರೋ ಕೂಡ ನಾಲ್ಕನೇ ಹಂತ ಕೋಲಾರದಲ್ಲಿ ಇಪ್ಪತ್ತೆರಡು ನಿಮಿಷ ಆಗಿತ್ತು. ಅದು ಯಾಕೆ ಮುಂದೆ ಹೋಯ್ತು ಅಂತ ನಿಮ್ಗೆ ಗೊತ್ತಾಗಿದೆ, ಈಗ ಮುಗಿದೇ ಆಗಿದೆ. ಇವತ್ತು ನಾವು ಏನು ಅನ್ಕೊಂಡಿದ್ರೆ ಅದಕ್ಕಿಂತ ಜಾಸ್ತಿ ನಾಯಕರು, ರಾಜ್ಯ ನಾಯಕರು ಈ ಒಂದು ಜನಾಕ್ರೋಶ ರ್ಯಾಲಿಗೆ ಬರ್ತಾ ಇದ್ದಾರೆ.
ಆಟೋలో ಪರ್ರ ಪರ್ರ
ಇದು ನಾಲ್ಕನೇ ಹಂತದ ಮೊದಲನೇ ರ್ಯಾಲಿ ಕೋಲಾರ. ಅವತ್ತು ಆಕ್ಚುಲಿ ಕೋಲಾರ ಬೆಳಗ್ಗೆ ಹತ್ತುವರೆ ಆಯಿತು, ಮಧ್ಯಾಹ್ನ ಚಿಕ್ಕಬಳ್ಳಾಪುರ ಆಯಿತು. ಅದು ಚಿಕ್ಕಬಳ್ಳಾಪುರ ಕ್ಯಾನ್ಸಲ್ ಆಗಿ ಕೋಲಾರ ವ್ಯವಸ್ಥಿತವಾಗಿ ಎಲ್ಲ ರಾಜ್ಯದ ನಾಯಕರು ಬರಬೇಕನ್ನೋ ಉದ್ದೇಶದಿಂದ ಒಂದು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇದರಲ್ಲಿ ಸಮಾರೋಪದಲ್ಲಿ ಎಲ್ಲರೂ ಈ ರೀತಿ ಇವತ್ತು ಒಬ್ಬ ಬೂತ್ ಅಧ್ಯಕ್ಷರಿಂದ ಹಿಡಿದು ಜಿಲ್ಲಾ ಪದಾಧಿಕಾರಿಗಳು, ಮಾಜಿ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು ಎಲ್ಲರೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಹತ್ತು ಸಾವಿರ ಸಂಖ್ಯೆ ಆಗ್ಬೇಕನ್ನೋ ಉದ್ದೇಶದಿಂದ ಮತ್ತು ಏನಿವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನೇತೃತ್ವ ವಹಿಸಿರುವ ಸಿದ್ದರಾಮಯ್ಯವರು ನಡ್ತಾ ಇರೋಂಥ ನಡುವ ನಡವಳಿಕೆಗಳಾಗ್ಬೋದು, ಅಭಿವೃದ್ಧಿ ಹೀನ ಸರ್ಕಾರ ಅಂತ ಇವತ್ತು ನಾವು ಇಡೀ ಜನ ಆಕ್ರೋಶ ವ್ಯಕ್ತಪಡ್ತಾ ಇದ್ರು. ಅದಕ್ಕೆ ನಾವು ಈ ಒಂದು ಜನಾಕ್ರೋಶ ರ್ಯಾಲಿ ಅಂತ ಇದಕ್ಕಿಟ್ರೆ ಯಾವ ಗಳಿಗೆಯಲ್ಲಿ ಅದಕ್ಕೆ ಇಟ್ಟಿರೋ ಏನು ಇವತ್ತು ಜಿಲ್ಲಾ ಪದಾಧಿಕಾರಿಗಳು ಆ ಜಿಲ್ಲೆಯ ಕಾರ್ಯಕರ್ತರು ಹೊರತುಪಡಿಸಿ ಅದಕ್ಕಿಂತ ಐವತ್ತು ಪರ್ಸೆಂಟ್ಗಿಂತ ಜನ ಜಾಸ್ತಿನೇ ಸಾರ್ವಜನಿಕರು ಕೈ ಜೋಡಿಸ್ತಾ ಇದ್ದಾರೆ. ನೀವು ನೋಡಿರ್ಬೋದು, ನಿಮ್ಮ ಮಾಧ್ಯಮಗಳಲ್ಲೇ ಸಾಕಷ್ಟು ಕಡೆ ಇದು ಬಂದಿದೆ, ಏನು ಸಂಖ್ಯೆ ಯಾವ ರೀತಿ ಸೇರಿಸ್ತಾರೆ, ಯಾವ ರೀತಿ ಇದು ಯಶಸ್ವಿ ಆಗ್ತಾ ಇದೆ ಅನ್ನೋದು. ಆ ಕಾರಣಕ್ಕೆ ಇವತ್ತು ಜನ ಸಂಪೂರ್ಣವಾಗಿ ಈ ಸರ್ಕಾರದ ಮೇಲೆ ಭರವಸೆ ಕಳ್ಕೊಂಡಿದ್ದಾರೆ, ಆಕ್ರೋಶ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಇವತ್ತು ಫಾರ್ಟಿ ಪರ್ಸೆಂಟ್ ಸರ್ಕಾರ ಬಿಟ್ಟು ನಮ್ಮ ಮೇಲೆ ಅಪವಾದ ಮಾಡಿ ಇಲ್ಲ ಸಲ್ಲದ ಆರೋಪ ಕೊಟ್ಟು ಇವತ್ತು ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವ್ರು ಬರ್ತೀರಿ ಅಂತ ಬಂದ್ರು. ಅದೇ ಭಾಗ್ಯಗಳನ್ನು ಸರಿ ಕೊಡ್ತಾ ಇಲ್ಲ, ಅಭಿವೃದ್ಧಿನೂ ಮಾಡ್ತಾ ಇಲ್ಲ. ಇದೇ ಸರ್ಕಾರದ ಈ ಕೋಲಾರ ಕ್ಷೇತ್ರದ ಒಬ್ಬ ಯಾರು ಮಾನ್ಯ ಕೊತ್ತೂರು ಮಂಜುನಾಥ್ ಅವ್ರು ಹೇಳ್ತಾರೆ, ಹೌದು ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಜನಸಾಮಾನ್ಯರು ಬದುಕೋಕ್ಕಾಗ್ತಾ ಇಲ್ಲ, ನಮಗೆ ಬೇಜಾರಾಗ್ತದೆ ಮಾತಾಡೋಕ್ಕೆ ಅಂತ ಹೇಳ್ತಾರೆ. ಅದು ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದ್ದೆ, ನಾನು ನೋಡಿದೆ. ಮತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಒಂದು ಸಮುದಾಯಕ್ಕೆ ಮಾತ್ರನೇ ಈ ಸರ್ಕಾರನ ಅನ್ನೋ ಮಟ್ಟದಲ್ಲಿ ಯಾವುದು ನೀರಿಂದ ಎಲ್ಲ ವಸ್ತುಗಳ ಮೇಲೆ ಕೂಡ ಇವತ್ತು ಇವರು ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಆಗಿದ್ದಾರೆ. ಏನು ಹಿಂದೂ ನಾಯಕರ ಹತ್ಯೆ ಆಗ್ತಾ ಇದೆ, ಜನ ವಿರೋಧಿ ಸರ್ಕಾರ ಅಂತ ಬಿಂಬಿತ ಆಗೋಗಿದೆ. ಇವತ್ತು ದಲಿತರ ಹಣವನ್ನ ಲೂಟಿ ಹೊಡೆದಿರೋದಾಗ್ಬೋದು, ರೈತರಿಗೆ ಕರೆಕ್ಟಾಗಿ ಬೆಂಬಲ ಬೆಲೆ ಕೊಡದೇ ಇರ್ಬೋದು, ಹಾಲಿಗೆ ಬೆಂಬಲ ಬೆಲೆ ಕೊಡದೇ ಇರೋದು, ಬೆಲೆ ಏರಿಕೆ ಮಾಡಿರೋದು, ಅವ್ರು ಸೇರ್ಬೇಕಾಗಿರೋ ದುಡ್ಡನ್ನ ಅವ್ರ ಅಕೌಂಟ್ಗೆ ಹಾಕದೇ ಇರೋದಾಗ್ಬೋದು. ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ವಿಫಲ ಆಗಿರೋದಕ್ಕೆ ಈ ಜನಾಕ್ರೋಶ ರ್ಯಾಲಿ ಕೋಲಾರದಲ್ಲೂ ಸಹ ಇವತ್ತು ನಮಗೆ ನಾವು ಏನು ಅನ್ಕೊಂಡಿದ್ರೆ ಅದಕ್ಕೂ ದುಪ್ಪಟ್ಟು ಜನ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆ ಒಂದು ಬೆಂಬಲದ ಒಂದು ಪ್ರ ಪ್ರಭಾವಳಿಯನ್ನ ನೀವು ನಾಳೆ ಈ ಒಂದು ಜನಾಕ್ರೋಶ ರ್ಯಾಲಿಯಲ್ಲಿ ನೋಡಿದ್ದೀರಿ. ಮತ್ತೆ ಇನ್ನೊಂದು ವಿಷಯ ಹೇಳ್ತಾ ಇದ್ರೆ, ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಯಡಿಯೂರಪ್ಪನವ್ರ ಜೊತೆಗೆ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ಅಶೋಕ್ ಅಣ್ಣವರು, ಮತ್ತು ಮತ್ತೊಬ್ಬರು ಚಲವಾದಿ ನಾರಾಯಣಸ್ವಾಮಣ್ಣವರು, ಗೋವಿಂದ್ ಕಾರಜೋಳ ಅವರು, ಸಿ ಟಿ ರವಿ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕಾರ್ಕಳ ಶಾಸಕರಾದಂಥ ಸುನೀಲ್ ಕುಮಾರ್ ಅವರು, ಮತ್ತೆ ನಮ್ಮ ಶ್ರೀರಾಮುಲು ಅವರು, ಮತ್ತೆ ನಮ್ಮ ಎಮ್ ಎಲ್ ಸಿ ರವಿಕುಮಾರ್ ಅವರು, ಆಮೇಲೆ ಡಾಕ್ಟರ್ ಅಶ್ವಥ್ ಅವರು, ನಮ್ಮ ಇದು ಮಲ್ಲೇಶ್ವರಂರ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ ಅವರು, ಬೈರತಿ ಬಸವರಾಜ್ ಅವರು, ಸಾಕಷ್ಟು ನಾಯಕರು ನಾಳೆ ಈ ಒಂದು ಜನಾಕ್ರೋಶ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವಷ್ಟು ನಾವು ಕೂಡ ನಮ್ಮ ಏನು ತಂಡ ಇದೆ ನಿಮ್ಗೆ ನೋಡಿರ್ಬೋದು, ಇವರೆಲ್ಲ ವ್ಯವಸ್ಥೆ ದೃಷ್ಟಿಯಿಂದ ಇಲ್ಲಿ ಸೇರಿರೋದು ಎಲ್ಲ ಜಿಲ್ಲಾ ನಾಯಕರುಗಳೇ, ಎಲ್ಲ ವಿವಿಧ ಮೋರ್ಚಾ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರುಗಳು ಇವತ್ತು ಕೆಲಸ ಮಾಡಿ ನಾಳೆ ನಡೆಯುವಂಥ ಜನಾಕ್ರೋಶ ರ್ಯಾಲಿನ ಏನು ಇವತ್ತು ಸಿದ್ದರಾಮಯ್ಯನವ್ರನ್ನ ವಜಾ ಮಾಡಬೇಕು, ಆ ಈ ಸರ್ಕಾರನ ಕಿತ್ತೊಸೆಯಬೇಕು, ಏನು ಒಬ್ಬ ಒಂದು ಸರ್ಕಾರದ ವಿರುದ್ಧ ಏನು ವಿರೋಧಿ ಎಲ್ಲ ಆದ್ರೆ ಐದು ವರ್ಷ, ಆರು ವರ್ಷ, ಏಳು ವರ್ಷ ಹತ್ತು ವರ್ಷ, ಕೇವಲ ಎರಡು ವರ್ಷದಲ್ಲಿ ಇಷ್ಟು ಜನನ್ನ ವಿರೋಧ ಕಟ್ಕೊಂಡಿರೋದು ಯಾವ್ದಾನ ಒಂದು ಸರ್ಕಾರ ಇದ್ರೆ ಭಾರತದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವ್ರ ಸರ್ಕಾರ. ಹಾಗಾಗಿ ಈ ಸರ್ಕಾರವನ್ನ ಕಿತ್ತು ಎಸೆಯಬೇಕು, ಕಿತ್ತು ಎಸೆಯಬೇಕು, ವಜಾ ಮಾಡಬೇಕು, ಹಿಂದೂಗಳ ಹತ್ಯೆ ನಿಲ್ಲಿಸಬೇಕು, ಜನಪರ ಆಡಳಿತ ಮಾಡಬೇಕು, ದಲಿತರ ಹಣನ ವಾಪಸ್ ತರಬೇಕು, ರೈತರ ಪರ ಸರ್ಕಾರ ಬರಬೇಕು ಅನ್ನೋ ಉದ್ದೇಶದಿಂದ ಈ ಜನಾಕ್ರೋಶ ರ್ಯಾಲಿ ಮಾಡ್ತಾ ಇದ್ರಿ. ಇದಕ್ಕೆ ಸಾರ್ವಜನಿಕರು ಸಾಕಷ್ಟು ಬೆಂಬಲ ಕೊಡ್ತಾರೆ. ನಿಮ್ಮ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಿಮ್ಮ ನೋವೇನಿದೆ, ನಿಮ್ಮ ನೋವಿನ ಪ್ರತೀಕಾರವೇ ಜನಾಕ್ರೋಶ ರ್ಯಾಲಿ. ಸಾರ್ವಜನಿಕರ ನೋವಿನ ಒಂದು ಹೋರಾಟನೇ ಜನಾಕ್ರೋಶ ರ್ಯಾಲಿ. ಸಾರ್ವಜನಿಕರು ಹೆಚ್ಚು ಹೆಚ್ಚು ಈ ರ್ಯಾಲಿಯಲ್ಲಿ ಭಾಗವಹಿಸಿ ರ್ಯಾಲಿಯನ್ನು ಯಶಸ್ವಿ ಮಾಡ್ಬೇಕಂತ ನಮ್ಮ ಮುಖಂಡರ ಮುಖಾಂತರ, ತಮ್ಮ ಮುಖಾಂತರ ಈ ಸಾರ್ವಜನಿಕರಲ್ಲಿ ಮನವಿ ಮಾಡೋಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು.